ನಮಸ್ಕಾರ ಗೆಳೆಯರೇ, ನಮ್ಮ Couples Yaana ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ MJ. ನಾವು ಇವತ್ತು ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಬಂದಿದ್ದೀವಿ. ಈ ದೇವಸ್ಥಾನ ಹಾಸನ ಜಿಲ್ಲೆ ಸಕಲೇಶ್ವರ ತಾಲೂಕು ಕೊಂಗಳ್ಳಿಯಲ್ಲಿದೆ. ನಾವು ಬೆಳಗ್ಗೆ ಸುಮಾರು 5 ಗಂಟೆಗೆ ಇಲ್ಲಿಂದ ಹೊರಟು ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ನಾವು ಹಾಸನಕ್ಕೆ ಹೋದ್ವಿ. ತಿರ್ಗಿ ಅಲ್ಲಿಂದ ಹೋಗೋಷ್ಟರಲ್ಲಿ ಒಂದು 10, 10:30 ಆಗಿತ್ತು. ಅಲ್ಲಿಂದ ತಿರ್ಗಾ ಹಾಸನದಿಂದ ಸಕಲೇಶ್ವರ ಗಾಡಿ ಹಾಕ್ಬಿಟ್ಟು ಸಕಲೇಶ್ವರದಿಂದ ಕೊಂಗಳ್ಳಿಗೆ ಹೋಗಿದ್ದು. ಸೊ ಕೊಂಗಳ್ಳಿಯಲ್ಲಿ ಅಲ್ಲಿಂದ ತಿರ್ಗಾ ಆಟೋದಲ್ಲಿ ಒಂದು 4 ಕಿಲೋಮೀಟರ್ ಇದೆ ಸುಮಾರು ಕೊಂಗಳ್ಳಿಯಿಂದ ದೇವಸ್ಥಾನಕ್ಕೆ. ಸೊ ತಿರ್ಗಾ ಅಲ್ಲಿಂದ ಆಟೋ ಹತ್ಕೊಂಡು ಹೋದ್ವಿ. ಆಟೋದವ್ರು ಏನಂದ್ರೆ ಅಲ್ಲಿ ಮಧ್ಯದಲ್ಲಿ ಟ್ರಾಫಿಕ್ ಜಾಮ್ ಇರೋದ್ರಿಂದ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ರು. ಸರಿ, ಅಲ್ಲಿ ಏನಪ್ಪ ಮಾಡೋದು, ಇವಾಗ ನಡಿಲೇಬೇಕಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಅಲ್ಲಿಂದ 1 ಕಿಲೋಮೀಟರ್ ಅಷ್ಟು ನಡೆದ್ವಿ. ಬಿಸಿಲು ತುಂಬ ಇತ್ತು, ಬೇರೆ ಬೆಳಗ್ಗೆ ಏನೂ ತಿಂದಿರಲಿಲ್ಲ. ಸೊ ಅಲ್ಲಿಂದ 1.5 ಕಿಲೋಮೀಟರ್ ನಡ್ಕೊಂಡು ಹೋದ ಮೇಲೆ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಏನಕ್ಕೆ ದೇವರುಗಳೆಲ್ಲ ಬೆಟ್ಟದ ಮೇಲೆ ಇರ್ತಾರೆ, ಕೆಳಗೆ ಇರೋಕ್ಕಾಗಲ್ವಾ ಅಂತ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಡ್ಕೊಂಡು ಹೋದಾಗ ದೇವಸ್ಥಾನ ಹೋದ್ವಿ. ದೇವಸ್ಥಾನ ನೋಡಿದ್ರೆ ತುಂಬ ಕ್ಯೂ ಇತ್ತು. ಸರಿ ಅಜ್ಜಿ ಹೇಳಿದ್ರು ಸ್ನಾನ ಮಾಡಿಕೊಂಡು ಒಂದೇ ಸತಿ ಬಂದು ಕ್ಯೂಲ್ಲಿ ನಿಂತ್ಕೊಬೇಡ ಅಂತ ಹೇಳ್ಬಿಟ್ಟು ಸ್ನಾನ ಮಾಡೋಕ್ಕಂತ ಹೋದ್ವಿ. ನಮ್ಮ ಯಜಮಾನ್ರು ಇಲ್ಲ ಮುಡಿ ತೆಗೆಸ್ಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಫಸ್ಟ್ ದೇವಸ್ಥಾನ ಹತ್ರನೂ 100 ರುಪೀಸ್ ಟೋಕನ್ ತಗೊಂಡು, ತಿರ್ಗಾ ಮುಡಿ ಕೊಡೋ ಹತ್ರನೂ 100 ರುಪೀಸ್ ಟೋಕನ್ ತಿರ್ಗಾ ತಗೊಂಡ್ರು, 200 ರುಪೀಸ್ ತಗೊಂಡ್ರು. ನಮ್ಮ ಯಜಮಾನ್ರಿದ್ದ ಮುಡಿ ತೆಗೆಸ್ಕೊಳ್ಳೋಕ್ಕೆ 200 ಆಯಿತು, ತುಂಬ ಕಾಸ್ಟ್ಲಿ ದೇವರು ಇಲ್ಲಿ ಇರೋರು ಅಂತ ಹೇಳ್ಬಿಟ್ಟು ಅದನ್ನ ಕಾಮಿಡಿ ಮಾಡ್ತಾರೆ. ಸರಿ ಅಂದ್ಬಿಟ್ಟು ಅಲ್ಲಿ ನೇತ್ರಾವತಿ ನದಿ ಹರಿತಾ ಇರೋದು. ಸೊ ಸ್ನಾನ ಮಾಡ್ಕೊಂಡು ಅಲ್ಲಿ ಅಂದರೆ ನಾನೊಂದ್ಸತಿ ಜಾರ್ ಬಿದ್ದೆ, ನಮ್ಮ ಅಜ್ಜಿ ಒಂದ್ಸತಿ ಜಾರ್ ಬಿದ್ದರು, ಇಬ್ಬರು ಒಂದೊಂದು ಸತಿ ಜಾರ್ ಬಿದ್ದು ಬಂದ್ವಿ. ಸರಿ ಸ್ನಾನ ಮಾಡ್ಕೊಂಡು ಬಂದು ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸ್ನಾನ ಮಾಡೋಕ್ಕೆಲ್ಲ ಮಾಡಿದ್ದಾರೆ, ವಾಶ್ರೂಮ್ ಎಲ್ಲ ಮಾಡಿದ್ರು, ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಸ್ನಾನ ಮಾಡ್ಕೊಂಡು ಮದುವೆ ಡ್ರೆಸ್ ಹಾಕೊಂಡು ಬಂದ್ವಿ. ಅಷ್ಟರಲ್ಲಿ ನಾವು ಅಷ್ಟರಲ್ಲಿ ಮಾಡ್ಕೊಂಬರೋಷ್ಟರಲ್ಲಿ ಕ್ಯೂ ಸ್ವಲ್ಪ ಕಡಿಮೆ ಆಗಿತ್ತು, ಜನ ಸ್ವಲ್ಪ ಕಡಿಮೆ ಇದ್ರು. ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ಸುಮಾರು ಟೈಮ್ ಒಂದು ಗಂಟೆ ಆಗಿತ್ತು, ಸುಮಾರು 1 ಗಂಟೆ ಆಗಿತ್ತು. ಸೊ ಪ್ರಸಾದ ಫಸ್ಟ್ ಕ್ಯೂವಲ್ಲಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಆಗಲೇ ಕ್ಯೂವಲ್ಲಿ ನಿಂತಿದ್ದೆ ಊಟ ಮಾಡೋಣ ಅಂತ. ಸೊ ಕ್ಯೂವಲ್ಲಿ ನಿಂತ್ಕೊಂಡು ಊಟ ಮಾಡ್ಕೊಂಡು ಅಷ್ಟರಲ್ಲಿ ಪಲ್ಲಕ್ಕಿ ಬಂತು. ಪಲ್ಲಕ್ಕಿ ನೋಡಿಕೊಂಡು ಸರಿ ಆಯಿತು, ಒಂದು ರೌಂಡು ಜಾತ್ರೆ ಸುತ್ಕೊಂಬರೋಣ ಅಂದ್ಬಿಟ್ಟು ಒಂದು ಸುತ್ಕೊಂಡ್ಬಂದ್ವಿ. ಒಂದು ರೌಂಡ್ ಸುತ್ಕೊಂಡು ಇನ್ನೊಂದು ಖುಷಿ ವಿಚಾರ ಅಂದರೆ ಲಾಸ್ಟು ನಾನು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನದ ಬಗ್ಗೆ ಹಾಕಿದ್ದೆ. ಅದು 650 ವ್ಯೂಸ್ ಆಗಿದೆ. ನನ್ನ ಫಸ್ಟ್ ವೀಡಿಯೋ ಇಷ್ಟೊಂದು ವ್ಯೂಸ್ ಆಗಿರೋದು. ಇನ್ನೇನು ನೆಕ್ಸ್ಟ್ 2-3 ಡೇಸಲ್ಲಿ 1K ಆಗುತ್ತೆ. ಸೊ ನನಗಂತೂ ತುಂಬ ಖುಷಿ ಆಗ್ತದೆ ನನಗೆ ಇಷ್ಟೊಂದು ರೀಚ್ ಆಗಿರೋದು. ಇನ್ನೂ ಬೇರೆ ಬೇರೆ ವೀಡಿಯೋಸ್ಗಳು ಕೂಡ ಹಾಕ್ತೀನಿ. ಆದಷ್ಟು ನಾನು ಹೊಸ ಹೊಸ ವೀಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತೀನಿ. Couples Yaana ಚಾನಲ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ಹೊಸ ಹೊಸ ವಿಡಿಯೋಗಳು ಮಾಡೋಕ್ಕೆ ಸಪೋರ್ಟಿವ್ ಆಗಿರಿ. ನೀವು ಕಮೆಂಟ್ ಮಾಡ್ಬೋದು, ನಾನು ಅಲ್ಲಿ ಹೋಗೇ ಹೋಗ್ತೀನಿ. ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. Thank you, thank you so much. 6.